ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಅನಿಲ್ ಆಚಾರ್ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ಒಂದು ಸುಂದರವಾದ ಗಿರಿಧಾಮವನ್ನು ಕುರಿತು ಸಂಚಿಕೆ ಬಿತ್ತರಿಸುತ್ತಿದ್ದೇವೆ. ಅದುವೇ ಶ್ರೀ ಬಿಳಿಕಲ್ಲು ರಂಗನಾಥ ಸ್ವಾಮಿ ಬೆಟ್ಟ. ಈ ಗಿರಿಧಾಮವು ಬೆಂಗಳೂರಿನಿಂದ ಎಪ್ಪತ್ತೈದು ಕಿಲೋಮೀಟರ್, ಕನಕಪುರದಿಂದ ಹದಿನೈದು ಕಿಲೋಮೀಟರ್ ಅಂತರವಿರುವ ಸುಂದರ ಬೆಟ್ಟವೇ ಬಿಳಿಕಲ್ಲು ಬೆಟ್ಟ. ಈ ಬೆಟ್ಟವು ಕನಕಪುರದಲ್ಲಿಯೇ ಅತಿ ಎತ್ತರವಾದ ಬೆಟ್ಟ. ಈ ಬೆಟ್ಟದ ಮೇಲೆ ನಿಂತರೆ ಕನಕಪುರದ ಅದ್ಭುತ ನೋಟವು ನಮಗೆ ಕಾಣಸಿಗುತ್ತದೆ. ಬೆಟ್ಟದ ಮೇಲೆ ಒಂದು ಬೃಹತ್ ಬಂಡೆಯ ಕೆಳಗೆ ರಂಗನಾಥ ಸ್ವಾಮಿ ಆಲಯವಿದೆ. ಈ ದೇವಾಲಯದಲ್ಲಿ ಪ್ರತಿ ಶನಿವಾರ ಶ್ರಾವಣ ಮಾಸ ಏಳುನೂರ ಎಂಬತ್ತು ಅಡಿ ಎತ್ತರದಲ್ಲಿದೆ. ಈ ಬೆಟ್ಟವು ಮೀಸಲು ಅರಣ್ಯ ಪ್ರದೇಶಕ್ಕೆ ಸೇರಿದೆ. ಬೆಟ್ಟದ ಮೇಲೆ ಯಾವುದೇ ಅಂಗಡಿ ಇಲ್ಲದಿರುವುದರಿಂದ ತಿಂಡಿ.
ಶ್ರೀ ಮಂಗದಾಯಕ ಶುಭದಾಯಕ ಶ್ರೀ ಶುಭಕೃತ ನಾಮ ಸಂವತ್ಸರೆ ದಕ್ಷಿಣಾಯನೆ ಗ್ರೀಷ್ಮ ಋತೌ ಆಷಾಢಮಾಸೆ ಶುಕ್ಲಪಕ್ಷೆ ದಶಮ್ಯಾः ವಾಸರः ಸ್ಥಿರವಾಸಯುಕ್ತಾಯ ಸ್ವಾತಿ ನಕ್ಷತ್ರೆ ಕರಿಷ್ಯತಃ ಅಸ್ಯಾः ಯಜಮಾನಸ್ಯಾः ಪುರುಷೋತ್ತಮಸ್ಯ ದೇವಾತ್ಮ ಸಂಪ್ರೋಕ್ಷ, ಪೂಜೋಪಕರಣ ಸಂಪ್ರೋಕ್ಷ, ಆತ್ಮ ಸಂಪ್ರೋಕ್ಷ ಇತಿ ಶೇಷಕರ್ಮ ವಿಸೃಜ್ಯ ಅದಾಹ ಧ್ಯಾನಂ ಓಂ ಸತ್ಯಂ ಪರಬ್ರಹ್ಮಂ ಪುರುಷಂ ವಿಷ್ಣುವೇ ನಮಃ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ನಮಃ. ಧ್ಯಾನಿ ಧ್ಯಾನಂ ಸಮರ್ಪಯಾಮಿ. ಹಸ್ತಾರವಿಂದಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮುಖಾರವಿಂದ ಆಚಮನೀಯಂ ವಾಚನಂ ಔಪಶುಕ್ತ ಸ್ನಾನಾತೆ ಶುದ್ಧೋದಕ ಸ್ನಾನಂ ತಸ್ಮೈ ಗಂಗಾಸಂದೇವಾಯ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ತದಾ ಪುಷ್ಪಾಕ್ಷತ ಪೂಜಾಂ ಸ್ವೀಕರಿಷ್ಯೆ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ಋಷಿಕೇಶಾಯ ನಮಃ, ಪದ್ಮನಾಭಾಯ ದಾಮೋದರಾಯ ಸಂಕರ್ಷಣಾಯ ವಾಸುದೇವಾಯ ನಮಃ. ಪ್ರದ್ಯುಮ್ನಾಯ ನಮಃ. ಅನಂತಾಯ ನಮಃ. ಪುರುಷೋತ್ತಮಾಯ ನಮಃ. ಅಧೋಕ್ಷಜಾಯ ನಮಃ. ಸಿಂಹಾಯ ನಮಃ. ಅಚ್ಯುತಾಯ ನಮಃ. ಜನಾರ್ದನಾಯ ನಮಃ. ಉಪೇಂದ್ರಾಯ ನಮಃ. ಹರೇ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಕೃಷ್ಣಾಯ ನಮಃ. ದೇವತಾಭ್ಯೋ ನಮಃ. ಪುಷ್ಪಾರ್ಚನ ಪೂಜಾಂ ಸಮರ್ಪಯಾಮಿ. ತತಃ ನಾನಾವಿಧಾನಿ ಸರ್ವತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ತತಃ ದಶಾಂಗುಲಧೂಪಮಾಘ್ರಾಪಯಾಮಿ. ವನಸ್ಪತಿ ಸುಗಂಧವಂದಾಢ್ಯವಂತೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ತತಃ ದಶಾಂಗುಲಧೂಪಮಾಘ್ರಾಪಯಾಮಿ. ಓಂ ವನಸ್ಪತಿ ಸುಗಂಧವಂದಾಢ್ಯವಂತಸ್ವಾಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ಶಾಂತಂ ಗುಗ್ಗುಲು ಧೂಪಂ ಸುಗಂಧಿಂ ತಸ್ಮನೋಹರಂ ಕಪಿಲಾಸಂಯುಕ್ತಂ ಧೂಪೋऽಯಂ ಪ್ರತಿಗೃಹ್ಯತಾಂ. ಶಾಂತಂ ಗುಗ್ಗುಲು ಧೂಪಂ ಸುಗಂಧಿಂ ತಸ್ಮನೋಹರಂ ಕಪಿಲಾಸಂಯುಕ್ತಂ ಧೂಪೋऽಯಂ ಪ್ರತಿಗೃಹ್ಯತಾಂ. ದೇವತಾಭ್ಯೋ ನಮಃ. ಶಾಂತಗುಗ್ಗುಲಧೂಪಮಾಘ್ರಾಪಯಾಮಿ. ನಮಃ ದೇವತಾಭ್ಯೋ ನಮಃ. ದಶಾಂಗುಲ ಧೂಪಮಾಘ್ರಾಪಯಾಮಿ. ತತಃ ನೀರಾಜನಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮದವ್ಯೋ ಸನ್ನಿಧಿ ತದಾ ಬ್ರಹ್ಮಣೋಪದೇಶ ಏಕತೇಕಯಜಮಾನಾಸ್ತೇಜೋ ದದಾತಿ. ಓಂ ಸಾಂಗನ್ಯಾಶೇಷಪಾದಂ ಸದಾ ಸ್ವಾಮಿ ವ್ಯಾಸಾಸನಾವಸನಾಮ ನಮೋ ನಮಃ. ಏಕದೀಪಪೂಜಾಂ ಸಮರ್ಪಯಾಮಿ. ತತಃ ನೈವೇದ್ಯಂ ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಬಿಳಿಕಲ್ ರಂಗನಾಥ ಸ್ವಾಮಿಯವರ ಸನ್ನಿಧಿಯಲ್ಲಿ ಪ್ರತಿ ಶನಿವಾರ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರ ತನಕ ಶ್ರೀ ರಂಗನಾಥ ಸ್ವಾಮಿಯವರ ದರ್ಶನವಿರುವುದು. ಬೇರೆ ದಿನಗಳಲ್ಲಿ ಶ್ರೀ ರಂಗನಾಥ ಸ್ವಾಮಿಯವರ ದರ್ಶನ ಇರುವುದಿಲ್ಲ. ಪ್ರತಿ ಶನಿವಾರ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರ ತನಕ. ಹಾಗೂ ಶ್ರೀ ರಂಗನಾಥ ಸ್ವಾಮಿ ಸ್ವಾಮಿಯವರ ಬ್ರಹ್ಮ ರಥೋತ್ಸವವು ಜನವರಿ ತಿಂಗಳ ಬನದ ಹುಣ್ಣಿಮೆಯಂದು ರಥೋತ್ಸವವು ಜರುಗಲಿದೆ. ಹಾಗೂ ಸುತ್ತಮುತ್ತಲಿನ ಗ್ರಾ ರೈತರು ಹಾಗೂ ಎಲ್ಲ ಏನೇ ಸಮಸ್ಯೆಯಾದರೂ ಶ್ರೀ ಬಿಳಿಕಲ್ ರಂಗನಾಥ ಸ್ವಾಮಿಯವರ ದರ್ಶನ ಮಾಡಿ ಇಲ್ಲಿ ತೀ ಬರ ಕೊಡ್ತಕ್ಕಂತಹ ತೀರ್ಥವನ್ನು ತೆಗೆದುಕೊಂಡು ಹೋಗಿ ಪ್ರೋಕ್ಷಣೆ ಮಾಡಿದರೆ ಎಲ್ಲ ಸಕಲ ದೋಷವನ್ನು ನಿವಾರಣೆಯಾಗುವುದು. ಹಾಗೂ ಶ್ರೀ ರಂಗನಾಥ ಸ್ವಾಮಿಯವರ ಕ್ಷೇತ್ರದಲ್ಲಿ ಪ ಕಜ್ಜಾಯ ಹಾಗೂ ಅರವಂಟಿಕೆಯನ್ನು ಅರವಂಟಿಕೆಯು ನೆರವೇರುವುದು. ಹಾಗೂ ಈ ಕ್ಷೇತ್ರದಲ್ಲಿ ಶ್ರೀ ಕಲ್ಯಾಣಮ್ಮನವರು ಕಲ್ಯಾಣಮ್ಮವರು ಆಗಿನ ಕಾಲದಲ್ಲಿ ಅದು ಹುಲಿ ಮೇಲೆ ಬರ್ತಕ್ಕಂಥದ್ದು ಅಂತ ಪುರಾತನವಾದಂತಹ ಕಥೆ ಇದೆ. ಶ್ರೀ ಕಲ್ಯಾಣಮ್ಮನವರು ಹುಲಿಯ ಮೇಲೆ ಬಂದು ಇಲ್ಲೇ ಇರ್ತಕ್ಕಂತಹ ಬಂಡೆಯ ಕೆಳಗೆ ವಾಸಿಸುತ್ತಿದ್ದರು ಕಲ್ಯಾಣಮ್ಮನವರು. ಹಾಗೂ ಕಲ್ಯಾಣಮ್ಮವರು ಒಬ್ಬರೇ ಇರ್ತಕ್ಕಂತಹ ಸ್ಥಳವದು. ಕಲ್ಯಾಣಮ್ಮವರ ಸಮಾಧಿಯು ಅವರಾಗಿರ್ತಕ್ಕಂತಹ ಇಲ್ಲಿ.
ತಿಂಗಳಿನಲ್ಲಿ ಬರ್ತಕ್ಕಂತಹ ಬನದ ಹುಣ್ಣಿಮೆಯಲ್ಲಿ ಶ್ರೀ ರಂಗನಾಥ ಸ್ವಾಮಿಯವರ ಬ್ರಹ್ಮ ರಥೋತ್ಸವ ನೆರವೇರುವುದು. ಅದರ.
ಫೋನ್ ಮಾಡ್ತಾರೆ ಅಲ್ಲಿ ಗೊತ್ತಾಯ್ತು, ಅದು ಗೊತ್ತು. ವರ್ಷಕ್ಕೆ ಆದ ತಕ್ಷಣ ಅದ ಒಂದು ಬರ್ತದೆ ಕಾಪಿ.